ಅಂದದೂರು ಬೆಂಗಳೂರು ಹೊಯ್, ಆನಂದದ ತವರೂರು ಹೊಯ್. ಅಂದದೂರು ಬೆಂಗಳೂರು ಹೊಯ್ ಹೊಯ್, ಆನಂದದ ತವರೂರು.
ಹಾಡು ಕೇಳಿಬಿಟ್ಟು ನೀವೆಲ್ಲ ಇದೇನು ಇವರು ಬೆಂಗಳೂರು ತೋರ್ಸೋಕೆ ಹೊರಟಿದ್ದಾರಾ ಅಂತ ಅಂದ್ಕೊಂಡಿರ್ಬೋದು. ಖಂಡಿತ ಇಲ್ಲ. ಹೀಗೆ ಒಂದು 15 ದಿನದ ಹಿಂದೆ ಬೆಂಗಳೂರಿಗೆ ಹೋಗಿದ್ದಾಗ ನಡೆದ ಘಟನೆನ ನಿಮ್ಮ ಜೊತೆ ಹೇಳ್ಕೊಳ್ಳೋಣ ಅಂತಂದ್ಬಿಟ್ಟು ಈ ವಿಡಿಯೋ ಮಾಡಿದೆ. ಹಿಂದೆ ಎಲ್ಲ ಬೆಂಗಳೂರು ಅಂದರೆ ಅದೊಂದು ಕನಸಿನ ಲೋಕ, ಒಂದು ಮಾಯಾನಗರಿ ಅಂತ ನಮ್ಮ ತಲೆಯಲ್ಲಿ. ಚಿಕ್ಕಂದಿನಿಂದ ಇತ್ತೀಚಿನವರೆಗೂ ನಾವು ಬೆಂಗಳೂರು ನೋಡಿದ್ದೇ ಇಲ್ಲ. ಹೀಗೆ ಒಂದು 10-12 ವರ್ಷದಿಂದ, ಅದು ಮಕ್ಕಳು ಬೆಂಗಳೂರು ಸೇರ್ಕೊಂಡ ಮೇಲೆ ನಾವು ಬೆಂಗಳೂರು ನೋಡೋ ಹಾಗಾಗಿದ್ದು. ಬೆಂಗಳೂರಿನಲ್ಲಿ ತುಂಬ ಟ್ರಾಫಿಕ್ ಜಾಸ್ತಿ, ತುಂಬ ಜನಸಂಖ್ಯೆ ಜಾಸ್ತಿ. ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗಬೇಕು ಅಂದರೆ ಒಂದು ದಿನ ಎಲ್ಲ ಆಗುತ್ತೆ. ಹಾಗೆ ಹೀಗೆ ಈ ಮಾತುಗಳನ್ನು ಕೇಳಿದ್ವಿ ಹೊರತು ನಾವಂತೂ ಬೆಂಗಳೂರು ನೋಡಿರಲಿಲ್ಲ. ಆವತ್ತು ಹೀಗೆ ನಾವು ಚಿಕ್ಕಬಳ್ಳಾಪುರದಲ್ಲಿರುವ ಇಶಾ ಫೌಂಡೇಶನ್ ನೋಡ್ಕೊಂಡು ಬರೋಣ ಅಂತ ಹೊರಟಿದ್ವಿ. ಸಂಜೆ 7ರಿಂದ 7:30ವರೆಗೆ ಅಲ್ಲಿ ಲೈಟಿಂಗ್ಸ್ ಹಾಕ್ತಾರೆ, ನೋಡೋಕೆ ತುಂಬ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಸರಿ ಅಂತ ನಾವು ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಸಂಜೆ 4 ಗಂಟೆಗೆ ಮನೆಯಿಂದ ಹೊರಟ್ವಿ. 4 ಗಂಟೆಗೆ ಹೊರಟ್ರೆ ನಾವು 7:30, 7 ಗಂಟೆಗೆ ಆರಾಮಾಗಿ ತಲುಪ್ಕೊಳ್ಬೋದು ಅಂತ ನಮ್ಮ ಉದ್ದೇಶ ಇತ್ತು.
ಆದರೆ ಎಂಥ ಟ್ರಾಫಿಕ್ಕಿಗೆ ಸಿಕ್ಕಾಕ್ಕೊಂಡ್ವಿ.
ಸಿಕ್ಕಾಕೊಂಡ್ವಿ ಅಂತಂದರೆ 6, 6:30 ಆದರೂ ನಾವು ಬೆಂಗಳೂರು ದಾಟಿ ಹೊರಗಡೆ ಹೋಗೋಕ್ಕೆ ಆಗಲಿಲ್ಲ. ಇನ್ನು 7 ಗಂಟೆಗೆ ಈಶಾ ಫೌಂಡೇಶನ್ನಲ್ಲಿ ಲೈಟಿಂಗ್ಸ್ ನೋಡೋದೆಲ್ಲಿ, ಹೋಗೋಕೆ 2, 2.5 ಗಂಟೆ ಬೇಕು. ಹಾಗಾಗಿ ಪ್ರೋಗ್ರಾಮೇ ಕ್ಯಾನ್ಸಲ್ ಮಾಡಿ ಮಕ್ಕಳು ಹಠ ಮಾಡ್ತಾ ಇದ್ದಿದ್ದರಿಂದ ಒರಾಯನ್ ಮಾಲ್ಗೆ ಹೋದ್ವಿ. ಬೆಂಗಳೂರಿನಲ್ಲೇ ತುಂಬ ಫೇಮಸ್ ಆದ ಮಾಲ್ ಅಂತೆ ಇದು. ಸಾಮಾನ್ಯವಾಗಿ ನಾನು ಮಾಲ್ಗಳಿಗೆ ಹೋಗಲ್ಲ, ಅಲ್ಲೊಂದು ಕುರ್ಚಿನೂ ಹಾಕಿರಲ್ಲ ನಮ್ಮಂಥವ್ರು ಕೂತ್ಕೊಳ್ಳೋಕ್ಕೆ. ಹಾಗಾಗಿ ಏನು ಮಾಲಲ್ಲಿ ಜಗ ಮಗ ಅಂತ ಲೈಟ್ಗಳು ಹಾಕಿರೋದ್ರಿಂದ ಪಳ ಪಳ ಅಂತ ಹೊಳಿತಾ ಇತ್ತು, ಇಂದ್ರನ ಅಮರಾವತಿ ಅಂತಾರಲ್ಲ ಹಾಗೆ. ಇನ್ನೇನು ಅಲ್ಲೇನು ಕೊಂಡ್ಕೊಳ್ಳೋಕ್ಕಂತೂ ಆಗೋದಿಲ್ಲ ಆ ರೇಟಲ್ಲಿ. ಏನೋ ಸುಮ್ಮನೆ ಒರಾಯನ್ ಮಾಲ್ ನೋಡ್ಕೊಂಡು ಬಂದ್ವಿ ಅಂತ ನೋಡ್ಕೊಂಡು ಬರಬೇಕಷ್ಟೆ.
ಏನಾದರೂ ಹಠ ಮಾಡಿ ತೆಗೆಸ್ಕೊಳ್ಳೋಣ ಅಂದರೆ ಇಲ್ಲಿ ನನಗೆ ಬೇಕಾಗಿರೋ ಅಂಗಡಿಗಳು ಯಾವುದು ಇಲ್ವೇ ಅಲ್ಲಪ್ಪ.
ಇಲ್ಲಿ ಒಂದು ದೊಡ್ಡ ಗೋಡೆ ಮೇಲೆ ಈ ವೇಸ್ಟೇಜಿಂದ ಒಂದು ಹೆಣ್ಣಿನ ಮುಖವನ್ನು ಮಾಡಿಟ್ಟಿರೋಂಥ ಕಲಾಕೃತಿ ಇತ್ತು. ಈ ವೇಸ್ಟೇಜ್ ಅಂದರೆ ಗೊತ್ತಲ್ಲ, ಹಳೆ ಕಂಪ್ಯೂಟರು, ಹಳೆ ಟಿವಿಯಿಂದ ತೆಗೆದಿದ್ದ ಪಾರ್ಟ್ಸ್ಗಳೆಲ್ಲ, ಆ ಮೌಸ್ಗಳು, ಆ ಕೀಬೋರ್ಡ್ಗಳು ಮತ್ತು ಹಳೆ ರಿಮೋಟ್ಗಳು, ಇದನ್ನೆಲ್ಲ ತೆಗೆದು ಇಲ್ಲಿ ಅದನ್ನೇ ಒಂದು ಕಲಾಕೃತಿ ಥರ ಮಾಡಿಟ್ಟಿದ್ರು. ತುಂಬ ಕಷ್ಟಪಟ್ಟಿದ್ದಾರೆ, ತುಂಬ ಶ್ರಮ ಹಾಕಿದ್ದಾರೆ ಅನಿಸುತ್ತೆ. ತುಂಬ ಚೆನ್ನಾಗಿ ಮಾಡಿದರು. ಅಷ್ಟರಲ್ಲೇ ಮಕ್ಕಳು ಹಸಿವು ಅನ್ನೋಕೆ ಶುರು ಮಾಡಿದರು. ಪಿಜ್ಜಾ ಬರ್ಗರ್ ಸ್ಟಾಲ್ಗಳು ಎದುರುಗಡೆ ಕಂಡ ತಕ್ಷಣ ಅವ್ರಿಗೆ ಹಸಿವು ಶುರುವಾಗಿತ್ತು. ನಾವು ಸ್ಟಾಲ್ ಒಳಗಡೆ ಹೋದ ತಕ್ಷಣ ಫಸ್ಟೇ ಐಸ್ ಕ್ರೀಮ್ ಶಾಪ್ ಇತ್ತು. ನಾವು ಕೂತಿದ್ದ ಟೇಬಲ್ ಪಕ್ಕಕ್ಕೆ ಆ ಶಾಪ್ ಇತ್ತು. ಅದನ್ನು ನೋಡಿದ್ದೇ ಇವನು ಚೇರ್ ಎಳ್ಕೊಂಡು ಅದ್ರ ಮೇಲೆ ಹತ್ತಿ ನಿಂತ್ಕೊಂಡು ಬಗ್ಗಿ ನೋಡೋಕೆ ಶುರು ಮಾಡಿಬಿಟ್ಟ.
ನಮ್ಮ ಪಾಪು ನೋಡಿದ್ನಲ್ಲ, ಸರಿ ಅದು ಬೇಕು ತೆಕ್ಕೊಡು ಅಂತಂದ್ಬಿಟ್ಟು ಹಿಡ್ದ.
ಬೇಕಾ?
ಐಸ್ ಕ್ರೀಮ್ ತಿಂದು ಮುಗಿಸ್ತಾ ಇದ್ದ ಹಾಗೆ ಮತ್ತೆ ಶುರು ಮಾಡ್ದ, ಬರ್ಗರ್ ಬೇಕಂತ.
ಬರ್ತಾರೆ ಇರು, ಹೇಳಿದೀವಿ, ಅವ್ರು ರೆಡಿ ಮಾಡಬೇಡ್ವಾ? ಅವ್ರು ರೆಡಿ ಮಾಡಬೇಕು, ಬರ್ತಾರೆ, ತಗೊಂಡು ಬರ್ತಾರೆ ಇರು.
ಅಂತೂ ಆರ್ಡ್ರ್ ಮಾಡಿದ್ದ ತಿಂಡಿಗಳೆಲ್ಲ ಬಂತು. French fries, veg roll, burger ಒಬ್ರಿಗೊಬ್ರು competition ಮೇಲೆ ತಿಂತಾಯಿದ್ರು. ಅದೇ ಮನೇಲಿ ಏನಾದರೂ ತಿಂಡಿ ಮಾಡಿಕೊಟ್ರೆ ಹೀಗೆ ತಿಂತಾರಾ? 108 ಕಣಿ ಮಾಡ್ತಾರೆ ಈ ಮಕ್ಕಳು. ನಮ್ಮ ಕಾಲದಲ್ಲಿ ಈ ಹೆಸರುಗಳನ್ನೆಲ್ಲ ನಾವು ಕೇಳೇ ಇರಲಿಲ್ಲ. ಚಕ್ಲಿ, ನಿಪ್ಪಿಟ್ಟು, ಒಬ್ಬಟ್ಟಾಯಿತು, ನಾವಾಯಿತು, ಅಷ್ಟರಲ್ಲಿದ್ವಿ. ನೋಡಿ, ಇದು ವೆಜ್ ರೋಲು ಹೊರಗಡೆಯಿಂದ ತುಂಬ ಕ್ರಿಸ್ಪಿಯಾಗಿ ಕಾಣಿಸ್ತಾ ಇದೆ, ತುಂಬ ಕ್ರಿಸ್ಪಿಯಾಗಿದೆ. ನೋಡಿ, ಒಳಗಡೆ ವೆಜ್ಜು ಮತ್ತು ಮೋಸ್ಟ್ಲಿ ಚೀಸ್ ಹಾಕಿದ್ದಾರೆ ಅನಿಸುತ್ತೆ. ಅಂತೂ ಎಲ್ಲಿಗೋ ಹೋಗಬೇಕು ಅಂತ ಹೊರಟವ್ರು ನಾವು ಇನ್ನೆಲ್ಲಿಗೋ ಹೋಗಿ ಬಂದ ಹಾಗಾಯಿತು. ನಾನು ಜೀವನದಲ್ಲಿ ಫಸ್ಟ್ ಟೈಮು ಒರಾಯನ್ ಮಾಲ್ ನೋಡಿದಾಗಾಯಿತು. ಇನ್ನು ಅಲ್ಲಿ ಹೋಗಿದ್ದಿದ್ದ ನೆನಪಿಗೆ ಫೋಟೋಗಳು ಬೇಕಲ್ವಾ? ಫೋಟೋಗಳು ತೆಗೆಸ್ಕೊಂಡು ಮನೆ ಕಡೆ ಹೊರಟ್ವಿ. ಫ್ರೆಂಡ್ಸ್, ನಿಮಗೂ ಯಾವಾಗಲಾದರೂ ಈ ರೀತಿ ಅನುಭವ ಆಗಿದೆಯಾ? ಎಲ್ಲೋ ಹೊರಟು ಇನ್ನೆಲ್ಲೋ ಹೋಗಿ ಬಂದಿದ್ದು ನಿಮ್ಮ ಜೀವನದಲ್ಲೂ ನಡೆದಿದೆಯಾ? ನಡೆದಿದ್ದರೆ ಹೇಗೆ, ಏನು, ಎಲ್ಲಿ ಹೋಗಿದ್ರಿ ಅಂತ ಕಮೆಂಟ್ನಲ್ಲಿ ತಿಳಿಸ್ತೀರಾ? ಹಾಗಿದ್ದರೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.